ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ ಜೆ ಎಸ್ ಜ್ಞಾನ ಹಬ್ಗೆ ಸ್ವಾಗತ. ಇಂದು ನಾವು ಪಾಠ ಹದಿನಾಲ್ಕು ಹುತಾತ್ಮ ಬಾಲಕ, ಇದು ನಾಲ್ಕನೇ ತರಗತಿಯ ಪಾಠ ಆಗಿದೆ. ಇದರ ಇದ ಇದರ ಎಕ್ಸ್ಪ್ಲನೇಷನನ್ನು ತಿಳ್ಕೊಳ್ಳೋಣ. ಇದಕ್ಕಿಂತ ಮುಂಚೆ ಮಕ್ಕಳೇ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಹಾಗೂ ಈ ಪಾಠನ ಸಂಪೂರ್ಣವಾಗಿ ಕೇಳಿಸ್ಕೊಳ್ಳಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಜವಾಗ್ಲೂ ಏನೂ ಅರ್ಥ ಆಗಲ್ಲ. ಹಾಗಾದರೆ ಶುರು ಮಾಡೋಣ. ಪಾಠ ಹದಿನಾಲ್ಕು ಹುತಾತ್ಮ ಬಾಲಕ. ಅದಕ್ಕಿಂತ ಮುಂಚೆ ಕಲಿಕೆಗೆ ದಾರಿ ಏನು ಹೇಳ್ತಿದ್ದಾರೆ? ನಮ್ಮ ನಾಡಿನ ಸ್ವತಂತ್ರ ಹೋರಾಟಗಾರರ ಭಾವಚಿತ್ರಗಳನ್ನು ಸಂಗ್ರಹಿಸಿ ಶಾಲಾ ಫಲಕದಲ್ಲಿ ಸ್ನೇಹಿತರ ಜೊತೆ ಸೇರಿ ಪ್ರದರ್ಶಿಸಿ. ನೋಡಿ, ನಮ್ಮ ದೇಶದ ಸ್ವತಂತ್ರಕ್ಕಾಗಿ ಹೋರಾಡಿದ ಸ್ವತಂತ್ರ ಹೋರಾಟಗಾರರ ಫೋಟೋಸ್ ತೊಗೊಂಬಂದ್ಬಿಟ್ಟು ಎಲ್ಲರೂ ಕಲೆಕ್ಟ್ ಮಾಡಿ ಶಾಲಾ ಫಲಕದಲ್ಲಿ ಸ್ನೇಹಿತರ ಜೊತೆ ಸೇರಿ ಪ್ರದರ್ಶಿಸಿ. ಸ್ಕೂಲಲ್ಲಿ ಮಕ್ಕಳ ಜೊತೆ ಸೇರ್ಕೊಂಡ್ಬಿಟ್ಟು ಎಲ್ಲರೂ ಪ್ರದರ್ಶಿಸಿ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ನಮ್ಮ ದೇಶಕ್ಕೆ ಹೋರಾಡಿದ ವೀರರು ಯಾರ್ಯಾರು ಅನ್ನೋದು ನಮಗೆ ಅರ್ಥ ಆಗುತ್ತೆ. ಮಹಾನ್ ವ್ಯಕ್ತಿಗಳು ಯಾರ್ಯಾರಿದ್ದಾರೆ ಅಂತ ನಮಗೆಲ್ಲರಿಗೂ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ ಅಂತ ಈ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ ಮಕ್ಕಳೇ, ಹುತಾತ್ಮ ಬಾಲಕ. ನೋಡಿ, ಈ ಹುಡುಗ ಎಷ್ಟು ಚಿಕ್ಕವನಿದ್ದಾನೆ. ಇವರ ತಾಯಿ ಈ ಮಗುವಿಗೆ ಪ್ರೀತಿಯಿಂದ ಏನೋ ಹೇಳ್ತಾ ಇದ್ದಾಳೆ. ಅಥವಾ ನೋಡಿ, ಇದು ಚಿಕ್ಕ ಬಾಲಕ, ಇವನ ಕೈಯಲ್ಲಿ ಏನಿದೆ? ಫ್ಲ್ಯಾಗ್ ಇದೆ, ನ್ಯಾಷನಲ್ ಫ್ಲ್ಯಾಗು. ಈ ಕತೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಭಾರತ ಮಾತೆಯ ಬಿಡುಗಡೆಗಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಅನೇಕ ಜನ ಪ್ರಾಣಾರ್ಪಣೆ ಮಾಡಿದ್ದಾರೆ. ನೋಡಿ, ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶವನ್ನು ಬ್ರಿಟಿಷರ ಕೈಯಿಂದ ವಾಪಸ್ ತೆಗೆದುಕೊಳ್ಳಿಕ್ಕೆ ನಮ್ಮ ದೇಶದಲ್ಲಿ ಬಹಳಷ್ಟು ಜನ ಪ್ರಾಣವನ್ನು ಕಳ್ಕೊಂಡ್ರು, ಹೋರಾಡಿದ್ರು. ಇದೆಲ್ಲ ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ? ಅಂತಹ ಮಹಾನ್ ತ್ಯಾಗ ಮಾಡಿದವರಲ್ಲಿ ಹುಬ್ಬಳ್ಳಿಯ ಲ್ಯಾಮಿಂಗ್ಟನ್ ಪ್ರೌಢಶಾಲೆಯ ಪ್ರೌಢಶಾಲೆಯ ಹದಿಮೂರು ವರ್ಷದ ವಿದ್ಯಾರ್ಥಿ ನಾರಾಯಣ ಮಹಾದೇವ ಧೋನಿಯು ಒಬ್ಬ. ನೋಡಿ, ಈ ಹುಡುಗ ಇದ್ದಾನಲ್ಲ, ಈ ಹುಡುಗ ಮಾ ಇವನ ಹೆಸರೇನಂತ ಹೇಳಿದ್ರೆ ನಾರಾಯಣ ಮಹಾದೇವ ಧೋನಿ ಅಂತ. ಇವನು ಭಾರತದ ಸ್ವತಂತ್ರಕ್ಕಾಗಿ ಹೋರಾಡಿದ ಬಾಲಕ. ಇದು ಸತ್ಯ ಘಟನೆ ಆಗಿದೆ ಮಕ್ಕಳೇ. ಇದು ನೋಡಿ, ನಮ್ಮ ಕರ್ನಾಟಕದಲ್ಲೇ ನಡೆದಿರುವಂತಹ ಘಟನೆಯಾಗಿದೆ.
ನೋಡಿ, ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನೋಡಿ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ನಲವತ್ತೇಳರಲ್ಲಿ. ಈಗ ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಒಂಬತ್ತರಂದು ಗಾಂಧೀಜಿಯವರು ಬ್ರಿಟಿಷರಿಗೆ ಭಾರತವನ್ನು ಬಿಟ್ಟು ತೊಲಗುವಂತೆ ಅಂತಿಮ ಎಚ್ಚರಿಕೆಯನ್ನು ಕೊಟ್ಟಿದ್ದರು. ನೋಡಿ, ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಆಗಸ್ಟ್ ಒಂಬತ್ತನೇ ತಾರೀಕು ಗಾಂಧೀಜಿಯವರು ಇವರಿಗೆ ಕೊನೆಯದಾಗಿ ಎಚ್ಚರಿಕೆಯನ್ನು ಕೊಟ್ಟಿರ್ತಾರೆ, ಮೊದಲು ನಮ್ಮ ದೇಶ ಬಿಟ್ಟು ತೊಲಗ್ರಿ ಅಂತ. ಈ ಇಡೀ ದೇಶವು ಬ್ರಿಟಿಷರ ನಿರಂಕುಶ ಆಡಳಿತದ ವಿರುದ್ಧ ಕುದಿಯುವ ಜ್ವಾಲಾಮುಖಿಯಂತೆ ಸಿಡಿದೆದ್ದಿತು. ಇಷ್ಟೊತ್ತಿಗೆ ಆವಾಗಲೇ ಇಡೀ ದೇಶದಲ್ಲಿ ಎಲ್ಲರಿಗೂ ಬಹಳ ಸಿಟ್ಟು ಬಂದ್ಬಿಟ್ಟಿತ್ತು. ಮೊದಲು ಇವ್ರು ನಿರಂಕುಶ ಆಡಳಿತದಿಂದ ಎಲ್ಲರೂ ಹೊರಗೆ ಬರಬೇಕು ಅಂತ ಎಲ್ಲರೂ ಜ್ವಾಲಾಮುಖಿಯಂತೆ ಸಿಡಿದೆದ್ದಿದ್ರು ಇಡೀ ದೇಶದಲ್ಲಿ. ಬ್ರಿಟಿಷರು ಗಾಂಧಿಯವರ ಅಹಿಂಸೆಯ ತತ್ವವನ್ನು ಹೇಡಿತನವೆಂದು ತಪ್ಪಾಗಿ ತಿಳಿದಿದ್ದರು. ನೋಡಿ, ಇಷ್ಟೆಲ್ಲ ಸಿಟ್ಟಿದ್ರು ಗಾಂಧೀಜಿಯವರು ಅಹಿಂಸೆಯ ತತ್ವವನ್ನು ಪಾಲಿಸ್ತಾ ಇದ್ರು. ಹಾಗಾಗಿ ಬ್ರಿಟಿಷರು ಏನು ಅನ್ಕೊಳ್ತಿದ್ದು, ಹೇಡಿ ಇವನು, ಧೈರ್ಯ ಇಲ್ದಲೇ ಇರೋರು ಅಂತ ತಪ್ಪಾಗಿ ತಿಳ್ಕೊಂಡಿದ್ರು ಇವರು ಗಾಂಧೀಜಿಯವರನ್ನು. ಸಾವಿರದ ಒಂಬೈನೂರ ನಲವತ್ತ ಎರಡು ಆಗಸ್ಟ್ ಹದಿನೈದರಂದು ಹುಬ್ಬಳ್ಳಿಯ ಜನತೆಗೆ ಒಂದು ಅತ್ಯಂತ ಪ್ರಮುಖ ದಿನ. ನೋಡಿ, ಸಾವಿರದ ಒಂಬೈನೂರ ನಲವತ್ತೆರಡು ಈಗ ಆಗಸ್ಟ್ ಒಂಬತ್ತರಲ್ಲಿ ಇವ್ರು ಏನು ಮಾಡಿದ್ರು, ಗಾಂಧೀಜಿಯವರು ಅಂತಿಮ ಎಚ್ಚರಿಕೆಯನ್ನು ಬ್ರಿಟಿಷರಿಗೆ ಕೊಟ್ಟಿದ್ದರು ಆಗಸ್ಟ್ ಒಂಬತ್ತಕ್ಕೆ. ಈಗ ಅದಾಗಿ ಆರೇ ದಿವಸಕ್ಕೆ ಹುಬ್ಬಳ್ಳಿಯಲ್ಲಿ ಇದು ಅತ್ಯಂತ ಪ್ರಮುಖವಾದ ದಿನ ಆಗಿತ್ತು ಹುಬ್ಬಳ್ಳಿಯ ಜನರಿಗೆ. ಅವ್ರೇನು ಮಾಡಿದರು, ನಗರದ ಉದ್ದಗಲಕ್ಕೂ, ಹುಬ್ಬಳ್ಳಿ ನಗರದ ಉದ್ದ ಅಗಲಕ್ಕೂ ಸ್ವತಂತ್ರ ಹೋರಾಟಗಾರರ ಮೆರವಣಿಗೆಗೆ ಸಿದ್ಧತೆ ನಡೆದಿತ್ತು. ನೋಡಿ, ನಗರದಲ್ಲಿ ಎಲ್ಲ ಕಡೆನೂ ಸ್ವತಂತ್ರ ಹೋರಾಟಗಾರರು ಮೆರವಣಿಗೆ ಹೊರಡಲಿಕ್ಕೆ ರೆಡಿಯಾಗಿದ್ದರು. ಭಾರತವನ್ನು ಬಿಟ್ಟು ತೊಲಗಿ ಎಂಬ ಘೋಷಣೆಗಳ ಫಲಕಗಳು ಎಲ್ಲರ ಕೈಯಲ್ಲಿದ್ದವು. ಎಲ್ಲರ ಕೈಯಲ್ಲೂ ಏನಿರುತ್ತೆ ಫಲಕಗಳು, ಭಾರತವನ್ನು ಬಿಟ್ಟು ತೊಲಗಿ ಅಂತ ಫಲಕಗಳನ್ನು ರೆಡಿ ಮಾಡಿಕೊಂಡು ಕೈಯಲ್ಲಿ ಹಿಡ್ಕೊಂಡಿದ್ರು. ಸಾಮರಸ್ಯದ ಮಂತ್ರ, ಎಲ್ಲರ ಬಾಯಲ್ಲೂ ಒಂದೇ ಮಂತ್ರ, ಏನು ಹೇಳಿ? ವಂದೇ ಮಾತರಂ, ನಾವೆಲ್ಲರೂ ಒಂದೇ ಅನ್ನುವ ಮಂತ್ರ ಎಲ್ಲರ ಬಾಯಲ್ಲೂ ಇತ್ತು, ಬಾಯಲ್ಲೂ ಹರಿದಾಡುತ್ತಿತ್ತು. ಭಾರತ್ ಮಾತಾ ಕಿ ಜೈ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಚಲೇ ಜಾವ್ ಘೋಷಣೆಗಳೊಂದಿಗೆ ಸಾವಿರಾರು ಜನರು ಹುಬ್ಬಳ್ಳಿಯ ಹೃದಯ ಭಾಗದಂತಿರುವ ದುರ್ಗದ ಬಯಲು ಚೌಕಿಯಲ್ಲಿ ಸೇರಿದ್ದರು. ನೋಡಿ, ಹುಬ್ಬಳ್ಳಿಯ ಮಧ್ಯಭಾಗದಲ್ಲಿ ದುರ್ಗದ ಬಯಲು ಚೌಕಿ ಇರುತ್ತೆ, ಅಲ್ಲಿ ಎಲ್ಲರೂ ಸೇರ್ಕೊಂಡಿರ್ತಾರೆ. ಮತ್ತು ಈ ರೀತಿಯ ವಂದೇ ಮಾತರಂ, ಬೋಲೋ ಭಾರತ್ ಮಾತಾ ಕಿ ಜೈ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಚಲೇ ಜಾವ್ ಈ ಥರ ಘೋಷಣೆಗಳನ್ನು ಕೂಗ್ತಾ ನಿಂತಿರ್ತಾರೆ.
ಬಾಲಕ ನಾರಾಯಣ ಅಂದು ಮುಂಜಾನೆ ಬೇಗನೆ ಎದ್ದು ಸ್ನಾನ ಮಾಡಿ ಕೈಯಲ್ಲಿ, ನೋಡಿ ಬಾಲಕ ನಾರಾಯಣ, ಈ ಹುತಾತ್ಮ ಬಾಲಕ ಅಂತ ಇದೆ ಅಲ್ವಾ ಈ ಪಾಠ. ಈ ಪಾಠದ ಹೀರೋ ಆಗಿರುವಂಥ ನಮ್ಮ ನಾರಾಯಣ ಏನು ಮಾಡ್ತಾನೆ, ಬೆಳಿಗ್ಗೆನೆ ಅವತ್ತಿನ ದಿನ, ಯಾವತ್ತು ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಹದಿನೈದರಂದು ಬೆಳಗ್ಗೆನೆ ಎದ್ಬಿಟ್ಟು ಸ್ನಾನಕ್ಕೆ ಸ್ನಾನ ಮಾಡಿಬಿಟ್ಟು ಕೈಯಲ್ಲಿ ನೇಯ್ದ ಖಾದಿ ಚಡ್ಡಿ, ಖಾದಿ ಅವಾಗೆಲ್ಲ ಕೈಯಲ್ಲೇ ನೇಯ್ತಿದ್ರು, ಖಾದಿ ಬಟ್ಟೆಗಳನ್ನೇ ಉಡ್ತಾಯಿದ್ರು. ಖಾದಿ ಚಡ್ಡಿ, ಖಾದಿ ಅಂಗಿಯನ್ನು ತೊಟ್ಕೊಳ್ತಾನೆ, ಮತ್ತು ಗಾಂಧಿ ಟೋಪಿಯನ್ನು ಹಾಕ್ಕೊಳ್ತಾನೆ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೆಯ ಬೀರುವಿನಲ್ಲಿದ್ದ ತ್ರಿವರ್ಣ ಧ್ವಜವನ್ನು ಹೊರತೆಗೆದ. ಎಲ್ಲ ಕ್ಲೀನಾಗಿ ರೆಡಿಯಾಗಿಬಿಟ್ಟು ಬೀರುವಿಂದ ತ್ರಿವರ್ಣ ಧ್ವಜನ ಹೊರಗಡೆ ತೆಗಿತಾನೆ. ಆ ಧ್ವಜನ ಒಂದು ಬ್ಯಾಂಬೂ ಅಥವಾ ಒಂದು ಕೋಲಿಗೆ ಕಟ್ತಾನೆ. ಕಟ್ಬಿಟ್ಟು ಜೋರಾಗಿ ಅಮ್ಮ ಅಂತ ಕೂಗ್ತಾನೆ. ನಿದ್ದೆಯಿಂದ ಎದ್ದ ತಾಯಿ ಮಗನನ್ನು ನೋಡಿ ಆಶ್ಚರ್ಯದಿಂದ, ತಾಯಿ ಮಲ್ಗೆ ಇರ್ತಾನೆ. ಬೆಳಿಗ್ಗೆನೆ ಮಗ ಎದ್ದು ಕ್ಲೀನಾಗಿ ರೆಡಿಯಾಗಿ ಧ್ವಜ ಇಟ್ಕೊಂಡು ನಿಂತ್ಬಿಟ್ಟಿರ್ತಾನೆ. ಆಗ ನಿದ್ದೆಯಿಂದ ಎದ್ದಿರೋ ತಾಯಿ ಆಶ್ಚರ್ಯದಿಂದ ನೋಡ್ತಾಳೆ. ಎಲ್ಲಿಗೆ ಹೋಗ್ತಿರ್ವೆ ಮಗು ಎಂದು ಕೇಳಿದಳು. ಎಲ್ಲಿಗೆ ಹೋಗ್ತಿದ್ಯಪ್ಪ ಬೆಳಬೆಳಗ್ಗೆನೆ ರೆಡಿಯಾಗಿ ಅಂತ ತಾಯಿ ಕೇಳ್ತಾಳೆ. ಆಗ ಅವನು ಹೇಳ್ತಾನೆ, ಅಮ್ಮ ಬ್ರಿಟಿಷರ ವಿರುದ್ಧ ಪ್ರತಿಭಟನಾ ಮೆರವಣಿಗೆ ನಡೆಯುತ್ತಿದೆ. ಅಮ್ಮ ಬ್ರಿಟಿಷರ ವಿರುದ್ಧ ಪ್ರತಿಭಟನಾ ಮೆರವಣಿಗೆ ನಡೀತಿದೆ ಕಣಮ್ಮ, ಅದನ್ನು ನೋಡಿಕೊಂಡು ನೋಡಿಕೊಳ್ಳಲು ನಾನು ಹೋಗುತ್ತಿದ್ದೇನೆ. ಆ ಪ್ರತಿಭಟನಾ ಮೆರವಣಿಗೆಯನ್ನು ನಾನು ಕೂಡ ನೋಡ್ಕೊಳ್ಳಿಕ್ಕೆ ಹೋಗ್ತಿದ್ದೇನೆ ಅಂತ ಹೇಳ್ತಾನೆ ಅಂತ ನಾರಾಯಣ ಹೇಳ್ತಾನೆ. ಬಾಲಕ ನಾರಾಯಣನ ಕಣ್ಣಿನಲ್ಲಿ ಅಪೂರ್ವ ಕಾಂತಿ ಇತ್ತು. ಅವನಿಗೆ ತುಂಬ ಉತ್ಸಾಹ ಇತ್ತು, ಅವನ ಕಣ್ಣಿನಲ್ಲಿ ಅದು ಕಾಣಿಸ್ತಾ ಇತ್ತು. ಆಗ ತಾಯಿ ಏನು ಹೇಳ್ತಾಳೆ, ಮಗು ನೀನಿನ್ನೂ ಕಿರಿಯನು ಕಿರಿಯವ, ನೀನಿನ್ನೂ ಚಿಕ್ಕವನಪ್ಪ, ದೊಡ್ಡವರ ಮೆರವಣಿಗೆಯಲ್ಲಿ ನೀನು ಹೇಗೆ ಸೇರಲು ಸಾಧ್ಯ? ದೊಡ್ಡ ದೊಡ್ಡವರೆಲ್ಲ ಮೆರವಣಿಗೆ ಮಾಡ್ತಿರ್ತಾರೆ, ನಿಂಗೆ ಯಾರು ಸೇರಿಸ್ಕೊಳ್ತಾರೆ, ನೀನು ಹೇಗೆ ಸೇರ್ಲಿಕ್ಕೆ ಸಾಧ್ಯ ಅಂತ ದುಗುಡದಿಂದ ಆಶ್ಚರ್ಯದಿಂದ ಕೇಳ್ತಾಳೆ. ಹೆಂಗಪ್ಪ ಆಶ್ಚರ್ಯ ಅನ್ನೋದಕ್ಕಿಂತ ಅವಳಿಗೆ ಏನಿದು ಹೊಸ, ಇವನು ಇಷ್ಟು ಚಿಕ್ಕವನಾಗಿ ಹೋಗ್ತಾ ಇದ್ದಾನಲ್ಲ ಅಂತ ಹೇಳಿ ಅವಳು ದುಗುಡದಿಂದ ತಾಯಿ ಕೇಳ್ತಾಳೆ. ಆಗ ಅದಕ್ಕೆ ಮಗ ಹೇಳ್ತಾನೆ, ಅವನು ಅದಕ್ಕೆ ಅವನೇನು ಹೇಳ್ತಾನೆ, ಅಮ್ಮ ಹಿರಿಯರು ಮತ್ತು ಕಿರಿಯರು ಎನ್ನುವುದು ಮುಖ್ಯವಲ್ಲ, ನಾವು ದೊಡ್ಡವರು ಅಥವಾ ಚಿಕ್ಕವರು ಅನ್ನೋದು ಮುಖ್ಯ ಅಲ್ಲ ಕಣಮ್ಮ, ಭಾರತ ಮಾತೆಯ ಸೇವೆಯನ್ನು ಹೇಗೆ ಮಾಡುತ್ತೇವೆ ಎನ್ನುವುದೇ ಮುಖ್ಯ. ನಾವು ನಮ್ಮ ನೆಲ, ನಮ್ಮ ಭಾರತಾಂಬೆಗೆ ನಾವು ಹೇಗೆ ಸೇವೆ ಸಲ್ಲಿಸ್ತೀವಿ ಅನ್ನೋದೇ ಮುಖ್ಯ ನಮ್ಮ. ನಾವು ದೊಡ್ಡವರಾಗಿರಲಿ ಚಿಕ್ಕವರಾಗಿರಲಿ ಅದೆಲ್ಲ ಮುಖ್ಯ ಅಲ್ಲ, ನಮ್ಮ ಭಾರತ ಮಾತೆಗೆ ನಾವು ಹೇಗೆ ಸೇವೆ ಸಲ್ಲಿಸ್ತೀವಿ ಅನ್ನೋದೇ ಮುಖ್ಯ ಅಂತ ಅಷ್ಟು ಚಿಕ್ಕ ಹುಡುಗ ತಾಯಿಗೆ ಹೇಳ್ತಾನೆ. ಆಗ ಮಗನ ಈ ರೀತಿಯ ಮಾತುಗಳನ್ನು ಕೇಳಿದ್ದ ತಾಯಿಗೆ ಮಗುವು ಮಾತಾ ಅವನ ಮ ಅವಳ ಮಗ ಮಾತಾಡ್ತಿರೋ ಮಾತುಗಳನ್ನು ಕೇಳಿ ಬಹಳ ಆಶ್ಚರ್ಯ ಆಗುತ್ತೆ. ಇವನಿಗೆ ದೇಶದ ಬಗ್ಗೆ ಎಷ್ಟೊಂದು ಗೌರವ ಇದೆ ಅಂತ ಹೇಳಿ ಅವನ ಹಣೆಗೆ ಪ್ರೀತಿಯಿಂದ ಅವಳಿಗೆ ಬಹಳ ಖುಷಿಯಾಗ್ಬಿಟ್ಟು ಅವನ ಹಣೆಗೆ ಒಂದು ಮುತ್ತನ್ನಿಟ್ಟು ಏನು ಹೇಳ್ತಾಳೆ, ದೇವರು ನಿನಗೆ ಒಳ್ಳೆಯದನ್ನು ಮಾಡಲಿ. ಆ ತಾಯಿ ಬಹಳ ಖುಷಿಯಿಂದ ದೇವರು ನಿಂಗೆ ಒಳ್ಳೇದು ಮಾಡ್ಲಪ್ಪ ಅಂತ ಆಶೀರ್ವಾದ ಮಾಡಿಬಿಟ್ಟು ಆ ಇದಕ್ಕೆ ಕಳಿಸ್ತಾಳೆ. ಆ ಪ್ರತಿಭಟನಾ ಮೆರವಣಿಗೆಗೆ ತಾಯಿ ಕಳಿಸ್ತಾಳೆ. ಆಗ ದುರ್ಗದ ಬಯಲಿನಲ್ಲಿ ಸೇರಿದ್ದ ಜನರನ್ನು ನಾರಾಯಣ ಸೇರಿಕೊಂಡ. ಎಲ್ಲರೂ ಸೇರ್ಕೊಂಡಿರ್ತಾರಲ್ಲ, ಅಲ್ಲಿಗೆ ಹೋಗಿ ಆ ಪುಟ್ಟ ಬಾಲಕ ನಾರಾಯಣನು ಸೇರ್ಕೊಳ್ತಾನೆ. ಮಿಂಚಿನ ಕಣ್ಣಿನ ಚತುರ ಹುಡುಗನ ಆಗಮನ ಎಲ್ಲರನ್ನು ಎಲ್ಲರಿಗೂ ಬಹಳ ಆಶ್ಚರ್ಯ ಆಗುತ್ತೆ. ಅವನು ಒಂಥರ ಅಟ್ರಾಕ್ಷನ್ ಆಗ್ಬಿಡ್ತಾನೆ. ಚಿಕ್ಕವನಿರ್ತಾನಲ್ವಾ, ಖುಷಿ ಖುಷಿಯಾಗಿ ಬಂದು ಬಹಳ ಉತ್ಸಾಹದಿಂದ ಸೇರ್ಕೊಂಡಿದ್ದಕ್ಕೆ ಎಲ್ಲರಿಗೂ ಬಹಳ ಸಂತೋಷ ಆಗುತ್ತೆ. ಎಲ್ಲರೂ ಅವನನ್ನೇ ನೋಡ್ತಾರೆ. ಇದು ಇವನೊಬ್ಬ ಆಕರ್ಷಣೆಯ ಒಂದು ಬಿಂದು ಆಗ್ತಾನೆ. ಆಗ ಮೆರವಣಿಗೆ ಪ್ರಾರಂಭ ಆಗುತ್ತೆ. ನಾರಾಯಣ ತಾರಕ ಸ್ವರದಲ್ಲಿ ಜೋರಾಗಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಘೋಷಣೆ ಕೂಗುತ್ತಿದ್ದನು. ನೋಡಿ, ಪುಟ್ಟ ಬಾಲಕ ಜೋರಾಗಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಕೂಗ್ತಾನೆ. ಇತರರು ಅವನ ಕೂಗನ್ನು ಪ್ರತಿಧ್ವನಿಸುತ್ತಾರೆ. ಎಲ್ಲರೂ ಅವನಿಗೆ ಫಾಲೋ, ಅವನು ಹೇಳಿದ್ದನ್ನು ಎಲ್ಲರೂ ಜೋರಾಗಿ ಹೇಳ್ತಾರೆ. ಇದನ್ನು ಕಂಡ ಪೊಲೀಸರು ಸಿಟ್ಟಿನಿಂದ ಕುದಿತು. ಇವನು ಈ ಥರ ಮಾಡೋದು ನೋಡಿ ಪೊಲೀಸರಿಗೆ ಸಿಟ್ಟು ಬರ್ತಾ ಇರುತ್ತೆ. ಹೋರಾಟಕ್ಕೆ ಪ್ರತಿಯಾಗಿ ಸಿಕ್ಕ ಸಿಕ್ಕವರನ್ನು ತೆಗೆದುತ್ತಿದ್ದರು. ಇವರು ನಮ್ಮ ಆಪೋಸಿಟಾಗಿ ಹೋರಾಟ ಮಾಡ್ತಿದ್ದಾರೆ ಅಂತ ಹೇಳಿ ಸಿಕ್ಕ ಸಿಕ್ಕದವ್ರಿಗೆಲ್ಲ ಹೊಡಿಲಿಕ್ಕೆ ಶುರು ಮಾಡ್ತಾರೆ. ಇದ್ದಕ್ಕಿದ್ದಂತೆ ಗಾಳಿಯಲ್ಲಿ ಗುಂಡು, ಆಮೇಲೆ ಗಾಳಿಯಲ್ಲಿ ಗುಂಡು ಹೊಡಿಲಿಕ್ಕೂ ಸ್ಟಾರ್ಟ್ ಮಾಡ್ತಾರೆ. ಅಪಾಯದ ಸುಳಿವನ್ನು ಕಂಡ ಕೆಲವರು, ಇವರಿಗೆ ಕೆಲವರಿಗೆ ಗೊತ್ತಾಗುತ್ತೆ, ಇವರೇನೋ ಅವಾಂತರ ಮಾಡ್ತಾರೆ ಪೊಲೀಸರು, ಇದು ಅಪಾಯ ಇದೆ ನಮಗೆ ಅಂತ ಹೇಳಿಬಿಟ್ಟು ಕೆಲವರು ಏನು ಮಾಡ್ತಾರೆ, ಜೀವ ಉಳಿಸ್ಕೊಳ್ಳೋಕ್ಕೆ ಓಡ್ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಎಳೆಯ ಬಾಲಕ ನಾರಾಯಣ ಘೋಷಣೆ ಕೂ ಆ ಬಹಳ ಜೋಶಲ್ಲಿರೋ ನಾರಾಯಣ ಘೋಷಣೆ ಕೂಗ್ತಾನೇ ಇರ್ತಾನೆ ಪಾಪ. ಅವನ ಘೋಷಣೆಯನ್ನು ಪೂರ್ಣಗೊಳಿಸುವ ಮೊದಲೇ ಪೊಲೀಸರು ಅವನು ಎಲ್ಲ ಕಂಡಲ್ಲಿ ಗುಂಡಿಡುವ ಒಂದು ಎಲ್ಲ ಶುರು ಮಾಡಿರ್ತಾರಲ್ವ ಕಂಡಲ್ಲಿ ಗುಂಡಿಡಲಿಕ್ಕೆ, ಇವನು ಎಲ್ಲ ಒಂದಷ್ಟು ಜನ ಓಡೋಗ್ತಾರೆ. ಆದರೆ ಈ ಹುಡುಗ ಕೂಗ್ತಾನೇ ಇರ್ತಾನೆ, ಘೋಷಣೆ ಕೂಗ್ತಾ ಕೂಗ್ತಾ ಇರಬೇಕಾದ್ರೆ ಪೊಲೀಸರು ಒಂದು ಗುಂಡು ಹಾರಿಸ್ತಾರೆ, ಅದು ಅವನ ಎದೆಗೆ ಭೇದಿಸಿಬಿಡುತ್ತೆ. ನೋಡಿ, ಚಿಕ್ಕ ಮಗು ಚಿಕ್ಕ ಹುಡುಗ ಅಂತಲೂ ಹೇಳಿ ನೋಡಲ್ಲ, ಎದೆಗೆ ಗುಂಡನ್ನು ಹಾರಿಸ್ಬಿಡ್ತಾರೆ ಪೊಲೀಸರು. ಗಾಯಗೊಂಡ ರಕ್ತದಲ್ಲಿ ತೊಯ್ದು ನಾರಾಯಣ ನೆಲಕ್ಕುರುಳಿದ. ನೋಡಿ, ಯಾವಾಗ ಗುಂಡು ಬೀಳುತ್ತೋ ಪಾಪ ಹುಡುಗ ನೆಲಕ್ಕೆ ಬಿದ್ದುಬಿಡ್ತಾನೆ. ತಕ್ಷಣ ಅವನನ್ನು ಆಸ್ಪತ್ರೆಗೆ ಸೇರಿಸಲಾಯಿತು.
ತಕ್ಷಣ ನಾರಾಯಣನಿಗೆ ಹಾಸ್ಪಿಟಲಿಗೆ ಸೇರಿಸ್ತಾರೆ. ಮೃತ್ಯುವಿನೊಡನೆ ಬದುಕಿನ ಹೋರಾಡುತ್ತಿದ್ದ ನಾರಾಯಣನ ನೋಡಲು ಕೆಲ ಈ ಥರ ಗಲಾಟೆ ಆಗಿಬಿಟ್ಟಿದೆ, ಒಬ್ಬ ಹುಡುಗಂಗೆ ಪೆಟ್ಟು ಬಿದ್ದಿದೆ, ಹಾಸ್ಪಿಟಲ್ ಇದೆ ಅಂತ ಬ್ರಿಟಿಷರಿಗೆ ಗೊತ್ತಾಗುತ್ತೆ. ಆಗ ಕೆಲವು ಬ್ರಿಟಿಷ್ ಅಧಿಕಾರಿಗಳು ಹಾಸ್ಪಿಟಲಿಗೂ ಬರ್ತಾರೆ. ಆಂಗ್ಲ ಅಧಿಕಾರಿಯೊಬ್ಬ, ಅಲ್ಲಿರೋ ಆಂಗ್ಲ ಅಧಿಕಾರಿಯೊಬ್ಬ ನಿಂಗೇನು ಬೇಕು ಅಂತ ಕೇಳ್ತಾನೆ. ಆಗ ಅವನಿಗೆ ಅವನು ಸಾಯ್ತೀನಿ ಅಂತ ಗೊತ್ತಿರುತ್ತೆ. ಆದರೂ ಆ ಬಾಲಕ ಏನು ಕೇಳ್ತಾನೆ ನೋಡಿ, ತನ್ನ ಅವನ ನೋವನ್ನು ಮರೆತುಬಿಟ್ಟು ಅವ್ರ ಹತ್ರ ಸ್ವರಾಜ್ಯ ಎನ್ನುತ್ತಲೇ ತನ್ನ ಸ್ವರಾಜ್ಯ ಅಂತ ಹೇಳಿ ತನ್ನ ಕೊನೆಯ ಉಸಿರನ್ನು ಎಳಿತಾನೆ. ನೋಡಿ ಮಕ್ಕಳೇ, ನಾವು ಫಿಲ್ಮಲ್ಲೆಲ್ಲ ರೀಲ್ಸ್ ನೋಡ್ತೀವಿ, ಬಟ್ ಇದು ರಿಯಲ್ ಸ್ಟೋರಿ ನೋಡಿ. ಈ ಮಗು ಸಾಯುವ ಟೈಮಲ್ಲೂ ನಿನ್ಗೇನು ಬೇಕು ಅಂದರೆ ನನಗೆ ಸ್ವರಾಜ್ಯ ಬೇಕು ಅಂತ ಹೇಳಿ ಸತ್ತು ಹೋಗ್ತಾನೆ ಈ ಹುಡುಗ. ಸಾವಿನ ಸಮ್ಮುಖದಲ್ಲಿ ಎಂಥ ಪ್ರತಿ ಇಷ್ಟು ಚಿಕ್ಕ ಹುಡುಗ ಸಾಯಬೇಕಾದ್ರೂ ಕೂಡ ನನ್ನ ದೇಶ ಸ್ವತಂತ್ರವಾಗಲಿ ಅಂತ ಹೇಳಿ ಎಷ್ಟು ಧೈರ್ಯದಿಂದ ಹೇಳ್ಕೊಂಡ. ಹುತಾತ್ಮ ಬಾಲಕ ನಾರಾಯಣ ಹೀಗೆ ಒಂದು ದಂತಕಥೆಯಾದ. ನೋಡಿ, ಇವನು ಸತ್ತು ಎಷ್ಟು ವರ್ಷಗಳಾಗಿದೆ, ಆದರೂ ನಾವೆಲ್ಲ ಇವನಿಗೆ ನೆನ್ಪು ಮಾಡ್ಕೊತೀವಿ. ಇವನ ಶೌರ್ಯಕ್ಕೋಸ್ಕರ ಎಲ್ಲರೂ ನೆನ್ಪು ಮಾಡ್ಕೊತೀವಿ. ಅವನ ನೆನಪು ದೇಶವಾಸಿಗಳ ಹೃದಯದಲ್ಲಿ ಇಂದಿಗೂ ಚಿರಸ್ಮರಣೀಯವಾಗಿ ಉಳಿದಿದೆ. ನೋಡಿ ನೋಡಿ ಈ ಪಾಠದಿಂದ ಈ ಹುಡುಗ ಇನ್ನೂ ಫೇಮಸ್ ಆಗಿಬಿಟ್ಟ. ಎಷ್ಟು ಎಂತೆಂಥ ಮಕ್ಕಳಿರ್ತಾರೆ, ಎಂತೆಂಥ ವೀರಧೀರರು ಶೂರರು ನಮ್ಮ ದೇಶವನ್ನು ಸ್ವತಂತ್ರಕ್ಕಾಗಿ ಹೋರಾಡಿದವರಿದ್ದಾರೆ. ಆ ಥರದ್ರಲ್ಲಿ ನಮ್ಮ ನಾರಾಯಣನು ಒಬ್ಬ ಅನ್ನೋದನ್ನು ಈ ಹುತಾತ್ಮ ಬಾಲಕ ಅನ್ನೋ ಪಾಠದಿಂದ ನಮಗೆಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ ಮಕ್ಕಳೇ. ನಾವು ನಾವು ದೇಶಕ್ಕಾಗಿ ಗೌರವ ಸಲ್ಲಿಸಬೇಕು ಮತ್ತು ಕಾನೂನುಗಳನ್ನು ನಾವು ಪಾಲಿಸಬೇಕು. ಈ ರೀತಿಯಾದರೂ ನಾವು ನಮ್ಮ ದೇಶದ ದೇಶಕ್ಕಾಗಿ ಸೇವೆಯನ್ನು ಸಲ್ಲಿಸೋಣ. ಮಕ್ಕಳೇ, ಈ ಪಾಠ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದೇ ರೀತಿ ಮತ್ತು ಇದರ ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಕ್ವಶನ್ ಆನ್ಸರ್ಸನ್ನು ಹಾಕ್ತೀವಿ. ದಯವಿಟ್ಟು ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಧನ್ಯವಾದಗಳು.